ಇರುವಾಗ ಸಿದ್ಧಾಂತದ ಚರ್ಚೆಗಳನ್ನು ಯಾಕೆ ಮಾಡಬೇಕು? ಬ್ರಾಹ್ಮಣ ಸಮಾಜದ ಏಳಿಗೆಗಾಗಿ ಎಲ್ಲ ವಿಧವಾದ ಸಿದ್ಧಾಂತಗಳ ಪ್ರಭೇದಗಳನ್ನು ಉದಾಸೀನವಾಗಿ ಬಿಟ್ಟು ಚರ್ಚೆಯನ್ನು ಮಾಡದೇ ಇರುವುದು ಒಳ್ಳೆಯದಲ್ಲ ಅಂತ ಕೇಳಿದ್ದಾರೆ. ಬ್ರಾಹ್ಮಣ ಸಮಾಜದ ಏಳಿಗೆಗಾಗಿ ಎಲ್ಲ ಬ್ರಾಹ್ಮಣರು ಸಂಘಟಿತರಾಗುವುದು ಅತ್ಯಂತ ಅಗತ್ಯವಾದದ್ದು. ದ್ವೇಷ ಅಸೂಯಗಳನ್ನು ಬಿಟ್ಟು ವೈಯಕ್ತಿಕವಾಗಿರತಕ್ಕಂತಹ ಕಲಹಗಳನ್ನು ಮಾಡದೆ ಸಾಮರಸ್ಯದಿಂದ ಇರೋದು 100ಕ್ಕೆ 100ರಷ್ಟು ಅತ್ಯಂತ ಸತ್ಯವಾದ ಸಂಗತಿ, ಸ್ವಾಗತಾರ್ಹವಾದದ್ದು. ಅದಕ್ಕಾಗಿ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ತನ್ನ ವೈಯಕ್ತಿಕವಾಗಿಯೂ ಹಾಗೂ ಸಮಷ್ಟಿ ಜೀವನದೊಳಗೂ ಕೂಡ ಅದನ್ನು ಸಾಧಿಸುವುದಕ್ಕೆ ಪ್ರಯತ್ನ ಮಾಡಬೇಕು. ಇದರೊಳಗೆ ಎರಡನೇ ಮಾತೇ ಇಲ್ಲ. ನಾನಾ ರೀತಿಯಿಂದ ನಮ್ಮಲ್ಲಿ ಒಗ್ಗಟ್ಟಾದರೆ ಮಾತ್ರ ಇವತ್ತು ಬ್ರಾಹ್ಮಣ ಸಮಾಜ ಎದುರಿಸ್ತಾ ಇರುವಂತಹ ಸಮಸ್ಯೆಗಳನ್ನು ನಾವು ಪರಿಹಾರ ಮಾಡಿಕೊಳ್ಳಲು ಸಾಧ್ಯ ಇದೆ. ಆದರೆ ಮುಕ್ತವಾದ ಮನಸ್ಸಿನಿಂದ ಸತ್ಯದ ತತ್ವದ ಬಗ್ಗೆ ಚರ್ಚೆಯನ್ನು ಮಾಡುವುದು ಬೇಡ ಅಂತನ್ನುವುದು ಮಾತ್ರ ಸರಿಯಾದದ್ದಲ್ಲ. ಒಂದು ರೋಗಕ್ಕೆ ಒಬ್ಬ ಒಂದು ಔಷಧಿಯನ್ನು ಕಂಡುಹಿಡಿತಾನೆ. ಆ ಔಷಧಿಯನ್ನು ತೆಗೆದುಕೊಳ್ಳುವುದರಿಂದ ಅನೇಕ ಸೈಡ್ ಎಫೆಕ್ಟ್ಸ್ಗಳೆಲ್ಲ ಆಗತ್ತೆ. ಔಷಧಿ ರೋಗ ಪೂರ್ಣ ವಾಸಿಯಾಗುವುದಿಲ್ಲ, ಅಲ್ಪ ಸ್ವಲ್ಪ ವಾಸಿಯಾದಂತೆ ಅನಿಸಿದರೂ ಕೂಡ ಸೈಡ್ ಎಫೆಕ್ಟ್ಸ್ಗಳು ಬಹಳ ಆಗತ್ತೆ. ಇನ್ನೊಬ್ಬ ವ್ಯಕ್ತಿ ಇನ್ನೂ ವಿಶೇಷವಾಗಿ ತಾನು ಸಂಶೋಧನೆ ಮಾಡಿ ಮತ್ತೊಂದು ಹೊಸ ಔಷಧಿಯನ್ನು ಕಂಡುಹಿಡಿತಾನೆ. ಹೊಸ ಔಷಧಿಯನ್ನು ಕಂಡುಹಿಡಿದಾಗ ಯಾವ ತರಹದ ಸೈಡ್ ಎಫೆಕ್ಟ್ಸ್ಗಳು ಆಗ್ತಾ ಇತ್ತೋ ಅವುಗಳಲ್ಲಿ ಸಾಕಷ್ಟು ಕಮ್ಮಿ ಆಗ್ತದೆ, ಆದರೂ ಇನ್ನೂ ಲೋಪದೋಷಗಳು ಉಳಿದುಕೊಂಡಿರುತ್ತದೆ. ಮತ್ತೂ ಒಬ್ಬ ಹುಟ್ಟಿಕೊಳ್ತಾನೆ, ಇನ್ನೂ ಹೆಚ್ಚು ಸಂಶೋಧನೆ ಮಾಡ್ತಾನೆ, ಯಾವ ವಿಧವಾದ ಸೈಡ್ ಎಫೆಕ್ಟ್ಸು ಆಗಿರೋದಿಲ್ಲ, ಪೂರ್ಣವಾಗಿ ರೋಗವಾಸಿಯಾಗಬೇಕು ಅಂತಹ ಒಂದು ಔಷಧಿಯನ್ನು ಕಂಡುಹಿಡಿತಾನೆ. ಹೀಗೆ ಸಂಶೋಧನೆ ಮುಂದೆ ನಡೀತಾ ನಡೀತಾ ಇರೋದು ಇದು ಸಮಾಜಕ್ಕೆ ಆರೋಗ್ಯಕರವೋ ಹಿತಕರವೋ ಅಹಿತಕರವೋ?
ಒಬ್ಬರು ವ್ಯಕ್ತಿಗಳು ಒಂದು ಔಷಧಿಯ ಬಗ್ಗೆ, ಒಂದು ರೋಗಕ್ಕೆ ಔಷಧಿಯನ್ನು ಹೇಳಿ ಆಗಿದೆ, ಆ ಔಷಧಿಯಿಂದ ಈ ರೀತಿ ತೊಂದರೆ ಆಗತ್ತೆ, ಸೈಡ್ ಎಫೆಕ್ಟ್ಸ್ಗಳಾಗತ್ತೆ, ಅಷ್ಟು ಸರಿಯಾಗಿ ವಾಸಿ ಆಗುವುದಿಲ್ಲ, ಹೀಗೆಲ್ಲ ನೀವು ಮಾತಾಡಬೇಡಿ, ಚರ್ಚೆ ಮಾಡುವುದು ಬೇಡ, ವಿನಾಕಾರಣ ಚರ್ಚೆ ಯಾಕೆ, ಒಂದ್ಸಲ ಹೇಳಿ ಆಗಿದೆ ಅಲ್ಲ ಸಾಕು, ಅದನ್ನೇ ನಂಬಿ ನಡೀರಿ ಅಂತಂದರೆ ನಡಿಲಿಕ್ಕಾಗುವುದಿಲ್ಲ. ಆ ರೋಗದ ಬಗ್ಗೆ ಎಷ್ಟು ಉತ್ತಮವಾದಂತಹ ಸಂಶೋಧನೆಗಳು ನಡೀತಿದೆ, ಎಷ್ಟು ಚರ್ಚೆಗಳು ನಡೀತಿದೆ, ಎಷ್ಟು ಒಳ್ಳೆಯ ಒಳ್ಳೆಯ ಔಷಧಿಗಳು ಬರ್ತದೆ, ಅಷ್ಟು ಒಳ್ಳೆಯದೇ ಅಲ್ಲ ಅದು ಸಮಾಜಕ್ಕೆ. ಹಾಗಾದರೆ ಯಾವುದು ತಪ್ಪು? ಮೊದಲು ಔಷಧಿಯನ್ನು ಕಂಡು ಹಿಡಿದಂತಹ ವ್ಯಕ್ತಿಯನ್ನು ದ್ವೇಷ ಮಾಡುವುದಾಗಲಿ, ಅವನನ್ನು ಹೋಗಿ ಹೊಡೆದು ಜಗಳಾಡೋದಾಗಲಿ ಮಾಡಬಾರದು ಅಷ್ಟೇ. ಚರ್ಚೆಯೇ ಮಾಡಬಾರದು ಅಂತಲ್ಲ. ಅದರಂತೆ ನಮ್ಮ ಸಂಸಾರ ಒಂದು ರೋಗ. ಈ ಸಂಸಾರದ ರೋಗಕ್ಕೆ ಅನೇಕ ದಾರ್ಶನಿಕರು ಅನೇಕ ಔಷಧಿಗಳನ್ನು ಕಂಡುಹಿಡಿದಿದ್ದಾರೆ. ಅದರಲ್ಲಿ ಯಾವ ಔಷಧಿ ಇದು ಸರಿಯಾದದ್ದು, ಯಾವ ಔಷಧಿಯನ್ನು ಸ್ವೀಕಾರ ಮಾಡುವುದರಿಂದ ನಮ್ಮ ಸಂಸಾರವೆಂಬ ರೋಗ ನಿಜವಾಗಿ ದೂರವಾಗತ್ತೆ, ಯಾವ ತರಹದ ಸೈಡ್ ಎಫೆಕ್ಟ್ಸ್ಗಳು, ನರಕಾದಿ ಅನರ್ಥಗಳು ನಮಗೆ ಆಗುವುದಿಲ್ಲ, ಅಂತಹ ಉತ್ತಮ ಔಷಧಿ ಯಾವುದು ಅನ್ನುವುದರ ಬಗ್ಗೆ ಚರ್ಚೆ ಮಾಡಿ ನಿರ್ಣಯ ಮಾಡಿಕೊಂಡು ನಮ್ಮ ಭವರೋಗದ ಔಷಧಿಯಾದ ಸತ್ಸಿದ್ಧಾಂತವನ್ನು ನಾವು ಸ್ವೀಕಾರ ಮಾಡುವುದರೊಳಗೆ ಏನು ತಪ್ಪಿದೆ? ಯಾಕೆ ಪರಸ್ಪರವಾಗಿ ದ್ವೇಷಾಸೂಯೆಗಳನ್ನು ಮಾಡಬಾರ್ದು? ಒಬ್ಬ ವೈದ್ಯ ಇನ್ನೊಬ್ಬ ವೈದ್ಯರು ಜಗಳಾಡದೆ ಪ್ರೀತಿಯಿಂದ ಹೊಸ ಸಂಶೋಧನೆಯನ್ನು ಸ್ವಾಗತಿಸುವಂತೆ ಸತ್ಯ ಸಂಶೋಧಕರಾಗಿರತಕ್ಕಂಥವರನ್ನು ಪ್ರೀತಿಸಬೇಕೇ ಹೊರತು ಚರ್ಚೆಯೇ ಬೇಡ ಅಂತಂದರೆ ಅದು ಸಮಾಜಕ್ಕೆ ಹಿತಕರವಲ್ಲ, ಆರೋಗ್ಯಕರವಲ್ಲ. ಅದರಂತೆ ಮೋಕ್ಷ ಸಾಧನೆಯ ಮಾರ್ಗದಲ್ಲಿದ್ದಾಗ ಶ್ರೀಮದಾಚಾರ್ಯರ ಸಿದ್ಧಾಂತದ ಬಗ್ಗೆ ಪ್ರತಿಪಾದನೆಯನ್ನು ಮಾಡುವುದರೊಳಗೆ ಯಾವ ವಿಧವಾಗಿರತಕ್ಕಂತಹ ಅನೌಚಿತ್ಯ ಇಲ್ಲ. ತಮ್ಮ ತಮ್ಮ ವಿಚಾರಗಳನ್ನು ಮಂಡಿಸುವಂತಹ ಸ್ವಾತಂತ್ರ್ಯ ಯಾರಿಗಾದರೂ ಇದ್ದೇ ಇದೆ. ಅನೇಕ ವಿಧವಾದ ಆಚರಣೆಗಳ ಬಗ್ಗೆ ತಿಳುವಳಿಕೆಯನ್ನು ವಿಸ್ತಾರವಾಗಿ ಕೊಡುವುದಿಲ್ಲ ಹಿರಿಯರು. ಇದರ ಬಗ್ಗೆ ತಮ್ಮ ಅಭಿಪ್ರಾಯವೇನು ಅಂತ ಕೇಳಿದ್ದಾರೆ. ಅನೇಕ ವಿಧವಾದ ಧರ್ಮಶಾಸ್ತ್ರ ಗ್ರಂಥಗಳನ್ನು ಅಧ್ಯಯನ ಮಾಡಿ ವಿಶೇಷವಾಗಿ ಅದರ ಬಗ್ಗೆ ಜಿಜ್ಞಾಸೆಯಿಂದ ತಿಳಿದುಕೊಂಡು ಹಿರಿಯರು, ತಂದೆ ತಾಯಿಗಳು, ಯುವಕರಿಗೆ, ಮಕ್ಕಳಿಗೆ ಕೇವಲ ಈ ರೀತಿಯಾಗಿ ಮಾಡಿ ಅಂತ ಒತ್ತಾಯ ಮಾಡುವುದಕ್ಕಿಂತಲೂ ತಾವೂ ಅರ್ಥ ಮಾಡಿಕೊಂಡು ಅದನ್ನು ಹೇಳುವುದು ಉತ್ತಮವಾದದ್ದು. ಏಕಾಗ್ರತೆಯ ಸಾಧನ ಯಾವುದು, ಯಾವ ಮಂತ್ರ ಪಠನದಿಂದ ಏಕಾಗ್ರತೆ ಲಭಿಸ್ತದೆ ಅಂತ ಕೇಳಿದ್ದಾರೆ. ಗಾಯತ್ರಿ ಮಂತ್ರದ ಜಪ ಇದು ಅವರು ಕೇಳಿದಂಥವರು ಪುರುಷರು. ಆದ್ದರಿಂದ ಗಾಯತ್ರಿ ಮಂತ್ರದ ಜಪವನ್ನು ವಿಶೇಷವಾಗಿ ಮಾಡಿ ಬುದ್ಧಿಯನ್ನು ಏಕಾಗ್ರ ಮಾಡುವುದಕ್ಕೆ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡಿದರೆ ಮನಸ್ಸಿನ ಏಕಾಗ್ರತೆ ಬರ್ತದೆ. ಯತೋ ಯತೋ ನಿಶ್ಚಲತಿ ಮನಶ್ಚಂಚಲಂ ಅಧ್ರುವಂ ತತಸ್ತತೋ ನಿಯಮ್ಯೈತದ ಆತ್ಮನ್ನೇವ ವಶಂ ನಯೇತ್. ಧ್ಯಾನಕ್ಕೆ ಕುಳಿತಾಗ ಅಥವಾ ಅಧ್ಯಯನ ಮಾಡ್ತಾ ಇರುವಾಗ ಮನಸ್ಸು ಬೇರೆ ಕಡೆಗೆ ಹೋದ ತಕ್ಷಣ ಮತ್ತೆ ನಾನು ಮನಸ್ಸನ್ನು ಅನ್ಯತ್ರ ಬೇರೆ ವಿಷಯದ ಕಡೆಗೆ ಕಳಿಸ್ತಾ ಇದ್ದೇನೆ, ಬೇರೆ ವಿಚಾರ ಮಾಡ್ತಾ ಇದ್ದೇನೆ, ಇದನ್ನು ಮಾಡಬಾರ್ದು. ನಾನು ಧ್ಯಾನ ಮಾಡ್ತಾ ಕುಳಿತದ್ದು ಭಗವಂತನನ್ನು, ನಾನು ಓದ್ತಾ ಇದ್ದದ್ದು ಶಾಸ್ತ್ರವನ್ನು, ಅದರ ಕಡೆಗೆ ನಾನು ಗಮನ ಹರಿಸಬೇಕು ಅಂತ ಮತ್ತೆ ಆ ಮನಸ್ಸನ್ನು ತರಬೇಕು, ಮತ್ತೆ ಹೋಗ್ತದೆ. ಹೀಗೆ ಅನೇಕ ಬಾರಿ ಅಭ್ಯಾಸ ಮಾಡುವುದರಿಂದ ಆ ಮನಸ್ಸಿಗೆ ಏಕಾಗ್ರತೆ ಬರ್ತದೆ. ಅಭ್ಯಾಸೇನ ತ ಕೌಂತೇಯ ವೈರಾಗ್ಯೇಣ ಚ ಗೃಹ್ಯತೆ. ಒಂದು ದಿವಸ ನಾನು ಹೇಳಿದೆ, ಎಷ್ಟು ವಿಷಯಗಳ ಕಡೆಗೆ ನಮ್ಮ ಮನಸ್ಸಿನ ಆಕರ್ಷಣೆ ಇದೆ ಅಷ್ಟು ಏಕಾಗ್ರತೆ ಕಡಿಮೆ ಇರುತ್ತೆ. ಮನಸ್ಸಿಗೆ ವೈರಾಗ್ಯ ಹೆಚ್ಚಾದಷ್ಟು ಏಕಾಗ್ರತೆಯ ಲಾಭ ಹೆಚ್ಚಿಗೆ ಆಗತ್ತೆ ಎಂಬುದಾಗಿ ತಿಳಿಯಬೇಕು. ನಾನಾ ತರಹದ ಹೂವುಗಳಿಂದ ಆದಂತಹ ಮಕರಂದ ಅಥವಾ ಅವುಗಳ ಮಕರಂದದಿಂದ ತಯಾರಾದ ಜೇನಿನ ರುಚಿ ಒಂದೇ ಇರ್ತದೆ. ಹಾಗೆ ಎಲ್ಲರಿಗೂ ಒಂದೇ ಗತಿಯಾಗತ್ತೆ. ಎಲ್ಲರೂ ತಾವು ತಾವು ಮೋಕ್ಷಕ್ಕೆ ಹೋದ ಮೇಲೆ ಒಂದೇ ರೀತಿಯಾಗಿರ್ತಾರೆ ಅಂತ ಹೇಳುವುದು ಯೋಗ್ಯವಲ್ಲ. ಯಾಕೆ ಬೇರೆ ಬೇರೆ ಜನರಿಗೆ ಬೇರೆ ಬೇರೆ ತರಹದ ಗತಿಯಾಗ್ತದೆ ಅಂತ ಹೇಳ್ತೀರಿ ಅಂತ ಕೇಳಿದ್ದಾರೆ. ಇದು ನಿಜ. ಸ್ವಭಾವತಃ ವಿಚಿತ್ರರಾಗಿರತಕ್ಕಂತಹ ಜೀವರಾಶಿಗಳಿಗೆ ಅವರವರಿಗೆ ಯೋಗ್ಯವಾದ ಗತಿಯಾಗ್ತದೆ ಅಂತ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿದ್ದಾನೆ. ಅದನ್ನೇ ಶ್ರೀಮದಾಚಾರ್ಯರು ತಿಳಿಸಿದ್ದಾರೆ. ಈ ಗತಿಗಳನ್ನು ಹೇಳಿದವರು ಶ್ರೀಮದಾಚಾರ್ಯರೇ ಅಂತ ಕೆಲವರ ಅಭಿಪ್ರಾಯ. ಅದು ಸರ್ವಥಾ ಅಲ್ಲ. ವೇದಗಳು ಹೇಳುತ್ತದೆ, ಸಾಕ್ಷಾತ್ ಭಗವಂತ ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದಾನೆ, ಅದನ್ನೇ ಶ್ರೀಮದಾಚಾರ್ಯರು ತಿಳಿಸಿಕೊಟ್ಟಿದ್ದಾರೆ. ಈಶ್ವರೋಹಂ ಅಹಂ ಭೋಗಿ ಸಿದ್ಧೋಹಂ ಬಲವಾನ್ ಸುಖಿ ಆಢ್ಯೋಭಿಜನವಾನಸ್ಮಿ. ಹೀಗೆ ಯಾರು ನಾನೇ ಸ್ವತಂತ್ರ, ನನಗೆ ಸಮಾನರು ಯಾರಿಲ್ಲ, ನಾನೇ ಮಹಾಪುರುಷ ಅಂತ ತನ್ನನ್ನು ತಾನು ತಿಳಿದುಕೊಂಡು ಯಾರನ್ನೂ ಲೆಕ್ಕಿಸದೇ ಇರ್ತಾನೆ ಅಂತಹ ವ್ಯಕ್ತಿ, ದೇವರನ್ನ ನಂಬದೇ ಇದ್ದವನು, ಆಸುರೀಷ್ವೇವ ಯೋನಿಷು ಆಸುರೀಂ ಯೋನಿಮಾಪನ್ನಾಹ ಮೂಢಾಹ ಜನ್ಮನಿ ಜನ್ಮನಿ ಮಾಂ ಅಪ್ರಾಪ್ಯೈವ ಕೌಂತೇಯ ತಥೋಯಾಂತ್ಯಧಮಂಗತಿಂ. ಕೊನೆವರೆಗೂ ಅವರಿಗೆ ನನ್ನ ಪ್ರಾಪ್ತಿಯಾಗುವುದಿಲ್ಲ, ಅವರನ್ನು ಅಧೋಗತಿಗೆ ನಾನು ಕಳಿಸ್ತೇನೆ ಅಂತ ಕೃಷ್ಣ ಪರಮಾತ್ಮ ಹೇಳಿದ್ದಾನೆ. ಶ್ರೀಮದಾಚಾರ್ಯರು ಮಧ್ವಾಚಾರ್ಯರು ಹೇಳಿದ್ದಲ್ಲ ಇದು. ಯಾರು ಕೊನೆವರೆಗೂ ಅಹಂಕಾರದಿಂದ ಪರಮಾತ್ಮನ ಸ್ವಾತಂತ್ರ್ಯವನ್ನು ನಂಬದೆ ತಮ್ಮ ದಾಸ್ಯವನ್ನು ತಿಳಿಯದೇ ಇರ್ತಾರೋ ಅಂಥವರಿಗೆ ಪರಮಾತ್ಮ ಮತ್ತೆ ಅನುಗ್ರಹ ಮಾಡುವುದಿಲ್ಲ, ತನ್ನ ಪ್ರಾಪ್ತಿಯನ್ನು ಮಾಡಿಕೊಡುವುದಿಲ್ಲ, ಕೊನೆಯವರೆಗೂ ಅವರಿಗೆ ದುಃಖದಲ್ಲಿ ಇಡುತ್ತಾನೆ ಅಂತ ಭಗವದ್ಗೀತೆಗೆ ಹೇಳುತ್ತದೆ. ಈ ಮಾತನ್ನು ಮೊದಲಿಗೆ ತಿಳಿಯಬೇಕು. ಎರಡನೆಯದಾಗಿ ದೃಷ್ಟಾಂತ ಏನೋ ಬಹಳ ಚೆನ್ನಾಗಿ ಕೊಟ್ಟಿದ್ದಾರೆ. ಎಲ್ಲ ಹೂವುಗಳ ಮಕರಂದದಿಂದ ತಯಾರಾದ ಜೇನಿನ ರುಚಿ ಒಂದೇ ಇದೆ ಅಂತ.
ಬಹಳ ಸಂತೋಷ. ಎಲ್ಲ ಹೂವುಗಳ ಮಕರಂದವನ್ನು ಮಾತ್ರ ಆ ಹುಳ ತಂದಿದೆ ಎನ್ನುವುದಕ್ಕೆ ಜೇನಿನ ರುಚಿ ಒಂದೇ ಆಗಿದೆ. ಆ ಹೂವುಗಳ ಮಕರಂದವನ್ನು ತರುವುದರ ಜೊತೆಗೆ ಸ್ವಲ್ಪ ಹಾವಿನ ವಿಷ, ಹಲ್ಲಿಯ ವಿಷ, ಇನ್ನನೇಕ ಪದಾರ್ಥಗಳಲ್ಲಿರುವ ವಿಷಗಳನ್ನು, ಹೊಲಸನ್ನು, ಮಲವನ್ನು, ಕಸವನ್ನೂ ಹಾಕಿ ಸೇರಿಸಿದ್ರೆ ಒಂದೇ ಜೇನಿನ ರುಚಿ ಬರ್ತಾ ಇತ್ತೇನು? ಬರ್ತಾ ಇರಲಿಲ್ಲ. ಅವರ ಪ್ರಶ್ನೆಯೊಳಗೆ ಉತ್ತರ ಇದೆ. ಹೂವಿನ ಮಕರಂದಗಳನ್ನು ಮಾತ್ರ ತಂದದ್ದಕ್ಕಾಗಿ ಆ ಜೇನಿನ ರುಚಿ ಒಂದೇ ಆಗಿದೆ. ಹಾಗೆ ಸಾತ್ವಿಕರಾಗಿರತಕ್ಕಂತಹ ಜೀವರಾಶಿಗಳ ಗತಿ ಒಂದೇ ಇದೆ. ಆ ಹೂವಿನ ಜೊತೆಗೆ ವಿಷ ಹೊಲಸುಗಳ ಕಲಬರಿಕೆಯಾದರೆ ಅದು ಜೇನಾಗುವುದಿಲ್ಲ. ಹಾಗೆ ಸಾತ್ವಿಕ ಜೀವರಾಶಿಗಳ ಜೊತೆಗೆ ರಾಜಸ ತಾಮಸ ಜೀವರಗಳನ್ನು ಸೇರಿಸಿಬಿಟ್ರೆ ಒಂದೇ ಗತಿ ಹೇಗೆ ಸಿಗುವುದು? ಭಿನ್ನವಾದ ಗತಿಗಳೇ ಸಿಗಬೇಕಾಗತ್ತೆ. ಸೀತಾದೇವಿಯ ಅಪಹರಣ ಇದು ಅವಳ ಪ್ರಾರಬ್ಧ ಕರ್ಮದಿಂದ ಆದದ್ದು ಅನ್ನುವ ಹಾಗೆ ಕೆಲವು ಪದ್ಯಗಳಲ್ಲಿ ನಾವು ಕಾಣ್ತೇವೆ. ಅದು ಸರಿಯೇ ಅಂತ ಕೇಳಿದ್ದಾರೆ. ಸರ್ವಥಾ ಸರಿಯಲ್ಲ. ಅದು ಕೇವಲ ಭಗವಂತನ ಇಚ್ಛೆ. ರಾವಣನಿಗೆ ಅಧೋಗತಿಯನ್ನು ಮಾಡಿಕೊಡುವುದಕ್ಕಾಗಿ ಸೀತಾದೇವಿಯರಂತೂ ಕೈಲಾಸಕ್ಕೆ ಹೋದದ್ದು ಮೂಲ ರೂಪದಿಂದ. ಸೀತಾದೇವಿಯ ಆಕೃತಿಯನ್ನು ಅಲ್ಲಿ ಇಟ್ಟದ್ದು ಅದು ಕೂಡ ಪರಮಾತ್ಮನ ಸೇವೆಗಾಗಿ, ಸೀತೆಯ ಸೇವೆಗಾಗಿ ಅಗ್ನಿಪುತ್ರಿ ಮಾಡಿರತಕ್ಕಂತಹ ಒಂದು ಕಾರ್ಯ ಅಷ್ಟೇ ಹೊರತು ಅದು ಅವಳ ಪೂರ್ವಜನ್ಮದ ಪಾಪದಿಂದ ಆದದ್ದು ಅಂತ ತಿಳಿಯಬಾರದು. ದೇವರು ಪ್ರತ್ಯಕ್ಷವಾಗಿ ನಮಗೆ ಭೇಟಿಯಾಗಿ ನಮ್ಮ ಎಲ್ಲ ವಿಧವಾಗಿರತಕ್ಕಂತಹ ಕರ್ಮಗಳನ್ನು ತಿದ್ದಿ ಅವನೇ ಸನ್ಮಾರ್ಗದಲ್ಲಿ ನಡೆಸಿದರೆ ಎಷ್ಟು ಒಳ್ಳೆಯದಾಗ್ತಾ ಇತ್ತು. ನಮಗೆ ಕಣ್ಣಿಗೆ ಕಾಣದೇ ಇದ್ದಂತೆ ದೇವರಿದ್ದದ್ದು ಇದು ತಪ್ಪಲ್ಲೇನು ಅಂತ ಕೇಳಿದ್ದಾರೆ. ಕಣ್ಣಿಗೆ ಕಾಣುವಂತೆ ತ್ರೇತಾಯುಗದಲ್ಲಿ ರಾಮ ಇದ್ದಾಗಲೇ, ಕಣ್ಣಿಗೆ ಕಾಣುವಂತೆ ದ್ವಾಪರದಲ್ಲಿ ಕೃಷ್ಣ ಪರಮಾತ್ಮ, ಪರಶುರಾಮ ದೇವರು, ವೇದವ್ಯಾಸ ದೇವರು ಇದ್ದಾಗಲೇನೆ ಎಂತೆಂತಹ ಮಹಾನುಭಾವರಾಗಿ ಹೋದ್ರಲ್ಲ, ದುರ್ಯೋಧನ, ದುಶ್ಯಾಸನ, ಶಕುನಿ ಅಂದ ಮೇಲೆ ಆ ಹಿಂದಿನ ಯುಗಗಳಲ್ಲೇನೆ ಅಂಥವರಾಗಿ ಹೋದ ಮೇಲೆ ಈ ಯುಗದೊಳಗೆ ದೇವರು ನಿಮಗೆ ಪ್ರತ್ಯಕ್ಷ ಆಗಿದ್ದರೆ ನೀವು ಮತ್ತೆ 100% ಕರೆಕ್ಟ್ ಆಗ್ತಾ ಇದ್ರಿ ಅಂತನ್ನೋ ವಿಶ್ವಾಸ ನಮಗೂ ಇಲ್ಲ, ದೇವರಿಗೂ ಇಲ್ಲ. ತಾತ್ಪರ್ಯ, ಭಗವಂತ ಕೊಡುವಂತಹ ಫಲ ಬಹಳ ದೊಡ್ಡದಿದೆ. ಮೋಕ್ಷ ಅನಂತ ಕಾಲದ ಸುಖವನ್ನು ನಮಗೆ ಕೊಡ್ತಾ ಇದ್ದಾನೆ. ಸಣ್ಣ ಪುಟ್ಟ ಮರ್ಯಾದೆಯಲ್ಲ, ಏನು ಹಣ ಅಲ್ಲ, ಕಾಸಲ್ಲ, ತಿನ್ನೋದಲ್ಲ, ಉಣ್ಣೋದಲ್ಲ, ಮನಿಯಲ್ಲ. ಅನಂತ ಕಾಲದ ಶಾಶ್ವತವಾದ ಸ್ಥಾನವನ್ನು ನಮಗೆ ಕೊಡಬೇಕಾಗಿದ್ದರೆ ಅಷ್ಟು ನಮ್ಮನ್ನು ಪರೀಕ್ಷೆ ಮಾಡಿ ಅನಂತ ಕಾಲದ ಸಾಧನೆಯನ್ನು ಅಪೇಕ್ಷೆ ಮಾಡಿಯೇ ಪರಮಾತ್ಮ ಮೋಕ್ಷವನ್ನು ಕೊಡಬೇಕು ಅನ್ನುವ ಸಂಕಲ್ಪ ಪರಮಾತ್ಮ ಮಾಡಿದ್ದಾನೆ. ಆ ಸಂಕಲ್ಪಕ್ಕನುಗುಣವಾಗಿ ಭಗವಂತ ನಮಗೆ ವಿಶೇಷ ಸಾಧನೆಯನ್ನು ಕಷ್ಟಪೂರ್ವಕವಾಗಿ ಮಾಡಿಸಿ ಅನಂತ ಸುಖವನ್ನು ಕೊಡ್ತಾನೆ. ಆದ್ದರಿಂದ ಯಾಕೆ ದೇವರು ನಮ್ಮಿಂದ ಸುಲಭ ಸಾಧನೆಗಳನ್ನು ಮಾಡಿಸ್ತಾ ಇಲ್ಲ ಅಂತ ಕೇಳಬಾರದು. ಕೊಡಬೇಕಾದ ಫಲ ಸುಲಭವಾದ ಫಲ ಅಲ್ಲ, ಮಹಾಫಲ ಕೊಡಬೇಕಾಗಿದೆ ಅನ್ನೋದಕ್ಕೆ ಮಹಾ ಸಾಧನೆಯನ್ನು ಮಾಡಿಸ್ತಾನೆ.
ಪೂಜೆ ಪುನಸ್ಕಾರ ಎಲ್ಲವನ್ನೂ ಬಿಟ್ಟು ಕೇವಲ ನಾಮಸ್ಮರಣೆ ಮಾಡುವುದರಿಂದ ಮೋಕ್ಷವಾಗಬಹುದೇ ಅಂತ ಕೇಳಿದ್ದಾರೆ. ಆಗುವುದಿಲ್ಲ ಅಂತನ್ನುವ ಉತ್ತರವನ್ನು ವಿಸ್ತಾರವಾಗಿ ಮೊನ್ನೆ ದಿವಸ ಕೊಟ್ಟಾಗಿದೆ. ಸತ್ಯದ ಮಹತ್ವವನ್ನು ನಿನ್ನೆ ದಿವಸ ಬಹಳ ಹೊತ್ತು ಹೇಳಿಬಿಟ್ರಿ. ಆದರೆ ನಮ್ಮ ಆಫೀಸಿನೊಳಗೆ ನಾವು ಸತ್ಯ ಮಾತಾಡದೇ ಇದ್ದರೆ ಮಾರನೇ ದಿವಸವೇ ಆಫೀಸನ್ನು ಬಂದ್ ಮಾಡೋ ಸ್ಥಿತಿ ಬರ್ತದೆ. ಅಂತಹ ಸಂದರ್ಭದಲ್ಲಿ ಏನು ಮಾಡಬೇಕು? ನಮ್ಮ ಆಫೀಸೇ ಆಗಿದೆ, ಸುಳ್ಳು ಮಾತನಾಡಿದರೇನೆ ಅದಕ್ಕೆ ಪ್ರಾಫಿಟ್ ಇದೆ, ಇಲ್ಲದೇ ಇದ್ದರೆ ಇಲ್ಲವೇ ಇಲ್ಲ. ಅಂಥ ಆಫೀಸಿನೊಳಗೆ ನಾವು ಕೆಲಸ ಮಾಡ್ತಾ ಇದ್ದೇವೆ, ಏನು ಮಾಡಬೇಕು ಅಂತ ಅವರು ಕೇಳಿದ್ದಾರೆ. ಸಾಧ್ಯವಾದರೆ ಆ ಆಫೀಸ್ ಬಿಟ್ಟು ಬೇರೆ ಆಫೀಸಿಗೆ ಸೇರೋದು ಒಳ್ಳೆಯದು. ಅತ್ಯಂತ ಸುಲಭವಾದ ಉಪಾಯ ಅಂದರೆ ಅದನ್ನು ಬಿಟ್ಟು ಬಿಡೋದೇ ಒಳ್ಳೆಯದು. ಇದಲ್ಲದೆ ಕೆಲವು ಸಂದರ್ಭದೊಳಗೆ ಮಾತ್ರ, ಅವರು ಹೇಳೋದು ನೋಡಿದರೆ ಬಹಳ ಸುಳ್ಳು ಅಂತ ಅನಿಸ್ತದೆ ಅನ್ನೋದಕ್ಕೆ ಹಾಗೆ ಹೇಳಿದೆ. ಕೆಲವು ಸಂದರ್ಭದೊಳಗೆ ಮಾತ್ರ ವ್ಯಾಪಾರದಲ್ಲಿ ಸ್ವಲ್ಪ ಸುಳ್ಳು ಮಾತನಾಡೋದಕ್ಕೆ ಶಾಸ್ತ್ರದೊಳಗೆ ಹೇಳಿದ್ದಾರೆ. ಸತ್ಯಾನೃತೆ ಮಿಥುನೀಕೃತ್ಯ ಸತ್ಯಾನೃತಾಭ್ಯಾಂ ವಾಣಿಜ್ಯಂ. ವ್ಯಾಪಾರವನ್ನು ಮಾಡುತ್ತಾ ಇರೋ ಸಂದರ್ಭದಲ್ಲಿ ಒಂದು ಸ್ವಲ್ಪ ತನಗೆ ಸ್ವಲ್ಪ ಲಾಭ ಮಾಡಿಕೊಳ್ಳುವುದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಸುಳ್ಳಾಗಿರಬೇಕು. ಅದು ಪರರಿಗೆ ಬಹಳ ಹಿಂಸೆ ಕೊಡುವಂತೆ, ಅತಿಯಾದಂತಹ ಪೀಡೆಯನ್ನು ಕೊಡುವಂತಹ ಸುಳ್ಳಾಗಿರದೆ, ಕೇವಲ ತಾನು ತಂದದ್ದು 10 ರೂಪಾಯಿ, ಇದನ್ನು 10 ರೂಪಾಯಿಗೆ ತಂದಿದ್ದೇನೆ, 10 ರೂಪಾಯಿಗೆ ತೆಗೆದುಕೊಳ್ಳಿ ಅಂತ ಕೊಟ್ಬಿಟ್ರೆ ಏನು ವ್ಯಾಪಾರ ಏನದು? ಅದಾಗುವುದೇ ಇಲ್ಲ. ತಾನು 10ಕ್ಕೆ ತರಬೇಕು, 20ಕ್ಕೆ ಮಾರಬೇಕು ಅಂದ್ರೇನೆ ಅವನು ಬದುಕ್ತಾನೆ. ಕನಿಷ್ಠ 15ಕ್ಕಾದರೂ ಮಾರಿದರೆ ಬದುಕ್ತಾನೆ. ಅದು ಆ ತರಹದ ಸುಳ್ಳೇನಿದೆ ಇದು ಸುಳ್ಳು ಅನಿಸಿಕೊಳ್ಳೋದಿಲ್ಲ. ಆ ವ್ಯಾಪಾರವನ್ನು ಮಾಡತಕ್ಕಂತಹ ವೃತ್ತಿಯಲ್ಲಿದ್ದವರಿಗೆ ಆ ತರಹದ ತನ್ನ ಜೀವನದ ಉಪಾಯಕ್ಕೆ ಬೇಕಾದಷ್ಟು ಮಾತ್ರ ಅನೃತವನ್ನು ಮಿಶ್ರಣ ಮಾಡಲಿಕ್ಕೆ ಅಡ್ಡಿ ಇಲ್ಲ. ಸ್ವಲ್ಪ ಚೆನ್ನಾಗಿರ್ತದೆ, ಪರವಾಗಿಲ್ಲ, ಬಹಳ ಉತ್ತಮವಾಗಿದೆ ಅಂತ ಹೇಳಲಿಕ್ಕೆ ಅಡ್ಡಿ ಇಲ್ಲ ಪದಾರ್ಥವನ್ನು. ಆದರೆ ಅತೀ ಕೆಟ್ಟದಾದ ಅನಾರೋಗ್ಯಕರವಾದಂತಹ ಕಲಬೆರಕೆಯ ಪದಾರ್ಥವನ್ನು ಭಾರೀ ಉತ್ತಮವಾಗಿದೆ ಅಂತ ಹೇಳಿ ಜನರ ಆರೋಗ್ಯವನ್ನು ಕೆಡಿಸುವಂತಹ ಸುಳ್ಳು ಮಾತ್ರ ಮಾತಾಡಲಿಕ್ಕೆ ಹೋಗಬಾರ್ದು. ಸ್ವಲ್ಪ ಸಾಧಾರಣವಾಗಿರ್ತದೆ, ಬಹಳ ಚೆನ್ನಾಗಿದೆ ಅಂತಂದರೆ ಅಡ್ಡಿ ಇಲ್ಲ. ಹೀಗೆ ಸ್ವಲ್ಪ ಸುಳ್ಳನ್ನು ಮಿಶ್ರಣ ಮಾಡಿ ವ್ಯಾಪಾರವನ್ನು ಮಾಡುವಂತಹ ಒಂದನ್ನು ಶಾಸ್ತ್ರದೊಳಗೆ ಹೇಳಿದ್ದಾರೆ. ಆ ತರಹದ ಸುಳ್ಳಿಗೆ ಪರ್ಮಿಷನ್ ಇದ್ದರೂ ಕೂಡ ಇನ್ನೊಬ್ಬರಿಗೆ ಹಿಂಸೆಯನ್ನು ಕೊಡತಕ್ಕಂತಹ ಸುಳ್ಳು ಯಾವತ್ತಿದ್ದರೂ ಅದು ಹಾನಿಕರವೇ.